ಎಲ್ಲ ಕಡೆ ಪಂಚಾಯತಿಯವರಿಗೆ, ತಹಸೀಲ್ದಾರರಿಗೆ, ಸೊ ಇ ಒ ಅವರಿಗೆ ಮತ್ತು ಪೊಲೀಸ್ನವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಇದನ್ನು ಇವತ್ತು ನಾಳೆ ಒಳಗಡೆ ನಾವು ಏನೇನು ಕೇರ್ ತಗೊಳ್ಳೋಕ್ಕೆ ಸಾಧ್ಯನೋ, ಯಾವಾಗ ಬೇಕಾದ್ರೂ ನೀರು ಜಾಸ್ತಿ ಆಗ್ಬೋದು. ಬಹುಶಃ ನಾಳೆ ಸಾಯಂಕಾಲದೊತ್ತಿಗೆ ಇವತ್ತಿನ ಥರನೇ ಬಂದರೆ ಐವತ್ತರಿಂದ ಅರವತ್ತು ಸಾವಿರ ನಾವು ಹೊಳೆಗೆ ನೀರು ಬಿಡುವಂಥ, ನದಿಗೆ ನೀರು ಬಿಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ನಾವು ಒಂದೊಂದೂವರೆ ಅಡಿ ಗ್ಯಾಪ್ ಇಟ್ಕೋಬೇಕು. ಸೊ ನೂರ ಇನ್ನೂರ ನೂರ ಇಪ್ಪತ್ನಾಲ್ಕು ಅಡಿ ಅಂತ ಅಂದರೆ ನಾವು ನೂರ ಮೂವತ್ತು ಇಪ್ಪತ್ತ್ಮೂರು ಅಡಿ ಇಪ್ಪತ್ತೆರಡು ನೂರ ಇಪ್ಪತ್ತ್ಮೂರು ಕಟ್ಟೆ ನಾವು ಫಿಲಪ್ ಮಾಡಿ ಒಂದೂವರೆ ಅಡಿ ಗ್ಯಾಪ್ ಇಟ್ಕೋಬೇಕಾಗುತ್ತೆ.
ಇಪ್ಪತ್ತೆರಡು
ಸೊ ಆದರೆ ಬಹುಶಃ ನಾಳೆ ಬೆಳಗ್ಗೆ ಹೊತ್ತಿಗೆ ನಮಗೆ ನೂರ ಇಪ್ಪತ್ತೆರಡೇ ಹತ್ರ ಇದಾಗಿ ಇವತ್ತು ಬಿಡ್ತಾ ಇದ್ರು ಈಗ ಒಂದು ದಿವಸ ನಿಲ್ಲಿಸ್ಬಿಟ್ರೆ ಅದ್ರ ಜಾಸ್ತಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ನಾವು ಸೊ ನಾಳೆಗೆ ಐವತ್ತು ಸಾವಿರ ನೀರು ಹೊರಗಡೆ ಹೋಗುವಂಥ ಸನ್ನಿವೇಶ ಇದೆ. ಈಗಾಗಲೇ ಕಬಿನಿನಲ್ಲಿ ಅರವತ್ತೆಪ್ಪತ್ತು ಸಾವಿರ ಹೋಗ್ತಾ ಇದೆ. ಸೊ ಮತ್ತೆ ಇದೇನಾಗುತ್ತೆ, ತಮಿಳ್ನಾಡಿನ ಸಂಗಮದಲ್ಲಿ, ಸೊ ನಾವು ಅದೇನು ಕನಕಪುರ ಸಂಗಮ ಇದೆಯಲ್ಲ, ಅಲ್ಲಿ ಈ ಎರಡೂ ಸೇರಿದಾಗ ಸೊ ನಾವು ಪ್ರೆಸರ್ ಹೋಗಲ್ಲ, ರಿಸೀವ್ ಮಾಡಲ್ಲ ಇಷ್ಟು ನೀರನ್ನ, ಅದು ಹಿಂದಕ್ಕೆ ನುಗ್ಗುತ್ತೆ.
ವಾಪಸ್.
ಹಿಂದಕ್ಕೆ ನುಗ್ಗೋ ನೀರು ಶ್ರೀರಂಗಪಟ್ಟಣದವ್ರಿಗೂ ಸಮಸ್ಯೆ ಆಗುತ್ತೆ, ಶ್ರೀರಂಗಪಟ್ಟಣದವ್ರಿಗೂ ಸಮಸ್ಯೆ ಆಗುತ್ತೆ. ಈಸಿಯಾಗಿ ಫ್ಲೋ ಹೋಗ್ಬಿಟ್ರೆ ನೀರು ಎಷ್ಟು ಬಂದು ಒಂದೂವರೆ ಲಕ್ಷ ಬಂದು ಹೋಗ್ತಿರ್ತದೆ. ಅದೇ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಏನೆಲ್ಲ ಎಚ್ಚರಿಕೆ ಕ್ರಮವನ್ನ ವಹಿಸ್ಬೇಕು ಅದನ್ನ ವಹಿಸ್ತಾ ಇದ್ದೀವಿ. ಒಂದು, ಈಗ ಒಂದು ವಾರದಿಂದ ನೀರು ಬಿಡಲಿಲ್ಲ ಅಂತ ವಿರೋಧ ಪಕ್ಷದವರು ಸೊ ಜುಲೈ ಎಂಡಿಗೆ ಬಿಡೋ ನೀರನ್ನ ಈಗಲೇ ಬಿಡ್ತಾ ಇಲ್ಲ ಅಂತ ಕೂಗಾಡಿದ್ವಿ. ಇವತ್ತು ನಮಗೆ ನೀರು ಹೆಚ್ಚಿಗೆ ಬಂದು ಇಟ್ಕೊಳಕ್ಕಾಗ್ದಲ್ಲೇ ಬಿಡೋಕ್ಕೂ ಆಗದಲ್ಲೇ ಒದ್ದಾಡೋ ಅಂತ ಪರಿಸ್ಥಿತಿ ಬಂದಿದೆ. ಇದೊಂದು ಪ್ರಕೃತಿ ಯಾವ ಥರ ಅನ್ನೋದನ್ನ ನಾವು ರಾಜಕಾರಣ ಮಾಡೋಕ್ಕಾಗಲ್ಲ. ರಾಜಕಾರಣ ಮಾಡೋದು ಭಾಳ ಈಸಿ, ಪ್ರಕೃತಿ ನಾವು ನಿಯಂತ್ರಿಸೋಕೆ ಯಾರ ಕೈಲೂ ಶಕ್ತಿ ಇಲ್ಲ ಅನ್ನೋದು ಇದೆಲ್ಲ. ಅದರಿಂದ ಬಟ್ ನಾವು ಈಗ ನಾವೇನು ಅಚ್ಚುಕಟ್ಟಿಗೆ ಈಗ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಣೆಕಟ್ಟು ಮತ್ತು ವಿ ಸಿ ನಾಲೆಗೆ ಎರಡಕ್ಕೂ ಸೇರಿ ಐದು ಸಾವಿರಕ್ಕೂ ಹೆಚ್ಚು ಬಿಡ್ತಾ ಇದ್ದೀವಿ. ಸೊ ಎಲ್ಲ ಕೆರೆಗಳಿಗೆ ನೀರು ತುಂಬಿಸಿ ಕೇಳಿದ್ವಿ ನಾವು. ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ಆಗದೇ ಇರೋದ್ರಿಂದ ಸೊ ಎಲ್ಲ ಕೆರೆಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಫಿಲಪ್ ಮಾಡೋಕ್ಕೆ. ಎಲ್ಲೂ ಇನ್ನೂ ಟೈಲೆಟ್ಗಳಲ್ಲಿ ಮಳವಳ್ಳಿ ಮದ್ದೂರಿನಲ್ಲಿ ಒಟ್ಲಾಕಕ್ಕೆ ಹೋಗ್ತಾ ಇಲ್ಲ. ಅವರೆಲ್ಲ ಒಟ್ಲಾಕೋದು ಈ ಮಂತ್ ಎಂಡು ಅಥವಾ ಆಗಸ್ಟ್ ಫಸ್ಟ್ ವೀಕ್. ನಾವು ಅಲ್ಲೇ ಬಿತ್ತ ಬೀಜನೂ ಕೊಡ್ಲಿಕ್ಕೆ ಹೇಳಿದ್ರು ಜನ. ಸೊ ಒಟ್ಲಾಕಕ್ಕೆ ಅವ್ರು ಪ್ರತಿ ವರ್ಷದಂತೆ ಮಾಡ್ತಕ್ಕಂಥದ್ದು. ರಾಗಿ ನೆಡೋದು ಯಾವಾಗ ಅಂದರೆ ಅಕ್ಟೋಬರ್ ಮಳೆ ನಿಲ್ಬೇಕು, ಮಧ್ಯದಲ್ಲಿ ಬೇಗ ಹಾಕಿದ್ರೆ ಮಳೆಗಾಲದಲ್ಲಿ ಸಿಗ್ತದೆ, ರಾಗಿ ಹೋಗುತ್ತೆ ಅಂತ ಹಾಕಲ್ಲ. ಹಾಗಾಗಿ ಬಹುಶಃ ಇಲ್ಲಿ ನೀವೆಲ್ರಿಗೂ ರೈತರ ಹೆಚ್ಚಿಗೆ ನಮ್ಮ ಸೀತಾರಾಮನೇ ರೈತಲ್ವಾ, ಅವ್ರಿಗೆ ಗೊತ್ತಿರುತ್ತೆ. ಸೊ ಅದರಿಂದ ಬಹುಶಃ ನಾವು ಈಗ ಐದಾರು ಸಾವಿರ ನೀರನ್ನ ಅಣೆಕಟ್ಟು, ಈ ವಿ ಸಿ ನಾಲೆ, ಮೈಸೂರು ಭಾಗಕ್ಕೆ ಎಲ್ಲ ಕಡೆ ಕೊಟ್ಟು ಎಲ್ಲ ಅಚ್ಚುಕಟ್ಟು ಏರಿಯಾದಲ್ಲಿ ಕೆರೆ ಕಟ್ಟೆಗಳನ್ನ ತುಂಬಿಸುವಂಥ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.